ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ಒಂದು ಬೌಲ್ನಷ್ಟು ಬೆಂಡೆಕಾಯಿನ ತೊಗೊಂಡಿದ್ದೇನೆ ರೀ. ಇದು ಸ್ವಲ್ಪ ಎಳೆ ಬೆಂಡೆಕಾಯಿ ಇದೆ ರೀ. ಈ ಥರನೇ ಇದು ಕಟ್ ಮಾಡಿದ್ದೇನೆ ರೀ. ಇವತ್ತು ಇದು ಬೆಂಡೆಕಾಯಿ ಚಟ್ನಿನೂ ಅಂತಾರೆ, ಖಾರನೂ ಅಂತಾರೆ. ಉತ್ತರ ಕರ್ನಾಟಕದ ಕಡೆಗೆ ಇದೊಂದು ಬೆಂಡೆಕಾಯಿ ಖಾರ ಮಾಡ್ತಾರೆ. ತುಂಬ ಟೇಸ್ಟ್ ಆಗಿರುತ್ತೆ. ನಿಮಗೆ ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ರೀ. ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ನಮ್ಮ ವಿಡಿಯೋಗಳನ್ನು ಯಾರು ನೋಡ್ತಾ ಇದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಇವಾಗ ಇಲ್ಲೊಂದು ಬಾಣಲೆಯನ್ನು ಇಟ್ಕೊಂಡಿದ್ದೀನಿ ರೀ. ಈ ಬಾಣಲೆಗೆ ನೋಡಿರಿ ನಾನು ಸ್ವಲ್ಪನೇ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳನ್ನು ಹಾಕಿದ್ದೀನಿ ರೀ. ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ತಾಯಿದ್ದೀನಿ ರೀ, ಹಾಗಾಗಿ ಒಂದು ಚಮಚ ತೊಗೊಂಡಿನಿ. ನೀವು ಜಾಸ್ತಿ ಮಾಡಪ್ಲೆ ಐತಂದರೆ ಜಾಸ್ತಿ ತೊಗೋಬೋದು ರೀ. ಇದು ಸ್ವಲ್ಪನೇ ಕಲರು ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ ರೀ. ಇವಾಗ ಇದಕ್ಕೆ ನೋಡಿರಿ ಸ್ವಲ್ಪನೇ ಕರಿಬೇವು ಸೊಪ್ಪನ್ನು ಹಾಕೊಳ್ಳೋಣ ರೀ. ಕರಿಬೇವು ಸೊಪ್ಪು ಟೇಸ್ಟು ಚೆನ್ನಾಗಿರುತ್ತೆ, ಹಾಗಾಗಿ ಕರಿಬೇವು ಸೊಪ್ಪನ್ನು ಹಾಕೊಂಡಿದ್ದೇವೆ. ಇವಾಗ ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ ರೀ. ಈಗ ಇದಕ್ಕೆ ನೋಡಿರಿ ನಮ್ಮದು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿನಿ. ಇವು ಒಂಚೂರು ಹೀಗೆ ಈ ಥರನೇ ನೋಡಿರಿ ಪೀಸ್ ಮಾಡಿ ಹಾಕ್ತೀನಿ ರೀ. ಅಂದರೆ ಇದು ಸ್ವಲ್ಪ ಬೇಗ ಫ್ರೈ ಆಗತ್ತೆ ರೀ. ಸ್ವಲ್ಪ ಕ್ವಾಂಟಿಟಿಯಲ್ಲಿದೆ ಅಂಥೇಳಿ ನಾನು ಈ ಥರನೇ ತೊಗೊತಿದ್ದೀನಿ ರೀ. ಇವು ಇದ್ರ ಜೊತೆಗೇ ಅಂದರೆ ಸ್ವಲ್ಪ ನಮ್ಮದು ಫ್ರೈ ಮಾಡ್ಕೋಬೇಕ್ರಿ. ಇವಾಗ ನಮ್ಮದು ಮೆಣಸಿನ್ಕಾಯಿ ಸ್ವಲ್ಪನೇ ಫ್ರೈ ಆಗಿದೆ ರೀ. ಇವಾಗ ಇದಕ್ಕೆ ನೋಡಿರಿ ಒಂದು ಸ್ವಲ್ಪ ಒಂದು ಎಲೆ ಹುಣಸೆ ಹಣ್ಣನ್ನು ಸಹ ಹಾಕೋತಾ ಇದ್ದೇನೆ. ಮತ್ತು ಇದಕ್ಕೆ ನೋಡಿರಿ ಒಂದು ಸ್ವಲ್ಪನೇ ಜೀರಿಗೆ ಸಹ ಹಾಕೋತಾ ಇದ್ದೇನೆ. ಇದರೊಟ್ಟಿಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ರೀ. ತುಂಬ ಒಳ್ಳೆ ಒಂದು ಟೇಸ್ಟ್ ಆಗಿರುತ್ತೆ ರೀ ಬೆಂಡೆಕಾಯಿ ಖಾರ. ಇವಾಗ ನಮ್ಮದು ಇದು ಫ್ರೈ ಆಗಿದೆ ರೀ. ನಾನು ಇದನ್ನು ಎತ್ತಿಟ್ಕೋತಾ ಇದ್ದೇನೆ. ಇವಾಗ ನಾವು ಸಪ್ರೇಟು ತೆಗೆದಿಟ್ಕೊಳ್ಳೋಣ ರೀ. ಇವಾಗ ಇದಕ್ಕೆ ನೋಡಿರಿ ನಾವು ಸ್ವಲ್ಪನೇ ಇವಾಗ ಬೆಂಡೆಕಾಯಿಯನ್ನು ಹಾಕೊಳ್ಳೋಣ ರೀ. ಬೆಂಡೆಕಾಯಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕನೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಇದಕ್ಕೆ ಇನ್ನೊಂದು ಸ್ವಲ್ಪ ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿದ್ರೆ ಸಾಕು ರೀ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ರೀ. ಇವಾಗ ನಮ್ಮದು ಬೆಂಡೆಕಾಯಿ ನೋಡಿರಿ ಸ್ವಲ್ಪನೇ ಗೋಲ್ಡನ್ ಬ್ರೌನ್ ಆಗಿದೆ ರೀ. ಈ ಥರ ಗೋಲ್ಡನ್ ಬ್ರೌನ್ ಆದರೆ ಸಾಕು ರೀ. ಇವಾಗ ಇದನ್ನು ತೆಗೆದಿಟ್ಕೊಳ್ಳೋಣ. ಇವಾಗ ಬೆಂಡೆಕಾಯಿಯನ್ನು ತೆಗೆದಿಟ್ಕೊಂಡಿದ್ದೀನಿ ರೀ. ಇವಾಗ ಈ ಪಾತ್ರೆಗೆ ನೋಡಿರಿ ಸ್ವಲ್ಪನೇ ಆಯಿಲನ್ನು ಹಾಕ್ಕೊಳ್ಳೋಣ. ಒಂದು ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕೊಂಡ್ರೆ ಸಾಕ್ರಿ. ನಾನು ಮೀಡಿಯಮ್ ಸೈಜಿಂದು ಎರಡು ಟೊಮೆಟೊವನ್ನು ಕಟ್ ಮಾಡ್ಕೊಂಡಿದ್ದೀನಿ ರೀ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋಣ ರೀ. ಇದು ಚೆನ್ನಾಗಿ ಫ್ರೈ ಮಾಡ್ಬೇಕ್ರಿ.
ಇವಾಗ ಇದನ್ನು ಸ್ವಲ್ಪನೇ ಫ್ರೈ ಮಾಡ್ಕೊಳ್ಳೋಣ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ಟೊಮೆಟೊವನ್ನು ನಾವು ಈ ಥರ ಬಾಡಿಸ್ಕೊಂಡಿದ್ದೇವೆ. ಈಗ ಇದನ್ನು ಆಫ್ ಮಾಡಿದೆ, ಇದು ಸ್ವಲ್ಪನೇ ಆರಿಸ್ಕೊಳ್ಳೋಣ್ರಿ. ಇವಾಗ ನಾನಿಲ್ಲಿ ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ ರೀ. ಇವಾಗ ಇದಕ್ಕೆ ನೋಡಿರಿ, ನಾನು ಕಡಲೆಕಾಯಿ ಬೀಜನ ಹುರಿದ್ಬಿಟ್ಟು ಈ ಥರ ಅರ್ಧಂಬರ್ಧ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ರೀ. ಇದಕ್ಕೆ ನೋಡಿರಿ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ ನೋಡಿರಿ. ಹಾಗಾಗಿ ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೆ ನೋಡಿರಿ ಒಂದು ಐದಾರು ಬೆಳ್ಳುಳ್ಳಿ ಹೆಸಳನ್ನು ಹಾಕ್ಕೊಂಡಿದ್ದೇನೆ ರೀ. ಇವಾಗ ಸ್ವಲ್ಪ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಇವಾಗ ಇದನ್ನು ನೋಡ್ಬೋದು ರೀ, ಸ್ವಲ್ಪನೇ ನಾನು ಅರ್ಧಂಬರ್ಧನೇ ಇದು ಫ್ರೈ ಮಾಡ್ಕೊಂಡಿದ್ದೀನಿ ರೀ. ಇವಾಗ ಇದು ನೋಡ್ಬೋದು ರೀ, ನಾವೆಲ್ಲ ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಮತ್ತು ಧನಿಯಾ ಕಾಳು, ಕರಿಬೇವು ಸೊಪ್ಪು ಇದೆಲ್ಲ ಫ್ರೈ ಮಾಡ್ಕೊಂಡಿದ್ದು ಇದನ್ನು ಸಹ ಹಾಕೋತಾ ಇದ್ದೀನಿ ರೀ. ಇವಾಗ ಇದಕ್ಕೆ ನೋಡಿರಿ ನಾವು ಟೊಮೆಟೊವನ್ನು ಫ್ರೈ ಮಾಡ್ಕೊಂಡಿದ್ದೆ ನೋಡಿರಿ, ಇದನ್ನು ಹಾಕ್ಕೊಂಡು ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನಮ್ಮದು ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ ರೀ. ಇದಕ್ಕೆ ಇನ್ನೊಂದು ಚೂರನೇ ಚೂರು ಕಾಲು ಸ್ಪೂನಷ್ಟು ಅರಿಶಿಣವನ್ನು ಹಾಕ್ಕೊಂಡ್ರಿ. ಸ್ವಲ್ಪ ಉಪ್ಪು ಕಡಿಮೆ ಇದೆ, ಉಪ್ಪನ್ನು ಸಹ ಹಾಕ್ಕೊಂಡಿದ್ದೀನಿ ರೀ. ಈಗ ಬೆಂಡೆಕಾಯನ್ನು ಹಾಕೊಳ್ಳೋಣ. ಇವಾಗ ಇದನ್ನು ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಇವಾಗ ನಮ್ಮದು ಸ್ವಲ್ಪನೇ ಹುಡಿ ಆಗಿದೆ ರೀ. ಇವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೇಕ್ರಿ. ಹಾಕೊಂಡು ಸ್ವಲ್ಪನೇ ಇದು ಮಾಡ್ಕೊಂಡ್ರೆ ಸಾಕ್ರಿ. ಇವಾಗ ನಮ್ಮದು ಈ ಥರನೇ ತರಿ ತರಿಯಾಗಿ ನಾನು ಮಾಡ್ಕೊಂಡಿದ್ದೀನಿ ರೀ. ನೋಡ್ಬೋದು ನಮ್ಮದು ಬೆಂಡೆಕಾಯಿ ಹಾಕಿದ್ದೀವಿ ಅಂತ ಹೇಳಿ ಗೊತ್ತಾಗೋದಿಲ್ಲ ರೀ. ತುಂಬ ಒಂದು ಟೇಸ್ಟ್ ಆದಂಥದ್ದು ರೀ ಇದು ಚಟ್ನಿ. ಈಗ ನೋಡ್ಬೋದು ರೀ. ಇದಕ್ಕೆ ನೀವು ಬೇಕಿದ್ರೆ ಸಾಸಿವೆ ಹಾಕಿ ಕ ಒಗ್ಗರಣೆ ಹಾಕ್ಕೋಬೋದು ರೀ. ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಯಾಕಂದರೆ ಎಲ್ಲನೂ ನಾನು ಫ್ರೈ ಮಾಡಿ ಹಾಕಿದ್ದೀನಿ ನೋಡಿರಿ. ಹಾಗಾಗಿ ನಾನು ಒಳಗೆ ಒಂದೊಂದು ಬೆಂಡೆಕಾಯಿ ಈ ಥರ ಇರುತ್ತೆ ರೀ, ಅದೇನು ಇದು ಆಗಲ್ಲ, ತುಂಬ ಟೇಸ್ಟ್ ಆಗಿರುತ್ತೆ ನೋಡ್ಬೋದು ರೀ ತುಂಬ. ಇವಾಗ ನೋಡ್ಬೋದು ರೀ, ನಾನು ಬಿಸಿ ಬಿಸಿ ಅನ್ನಕ್ಕೇ ಇದನ್ನು ಕಾಂಬಿನೇಷನ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿಯೂ ಇರುತ್ತೆ ರೀ. ನೋಡ್ಬೋದು, ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಇದಕ್ಕೆ ನೀವು ಬೇಕಿದ್ದರೆ ಸ್ವಲ್ಪನೇ ನಾನು ಕಾಯಿಸಿಟ್ಟಿರ್ತೀವಿ ರೀ ಆಯಿಲು, ಅದನ್ನು ಹಾಕೊಂಡ್ರೆ ಸಾಕು. ಇದು ಸ್ವಲ್ಪ ಆಯಿಲು ಈ ಥರ ಹಾಕಿದ್ರೂ ಆಗುತ್ತೆ, ತುಪ್ಪ ಹಾಕಿದ್ರೂ ಆಗುತ್ತೆ, ತುಂಬ ಟೇಸ್ಟ್ ಆಗಿರುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.